Gowdagere Chamundeshwari ಅಮ್ಮನ ದೇಗುಲ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಭಕ್ತರ ಸ್ವರ್ಗ ಈ ತಾಯಿ ನೆಲೆಸಿದ ಈ ಕ್ಷೇತ್ರ. ಇಲ್ಲಿ Chamundeshwari ಅಮ್ಮನ ಅರವತ್ತೊಂದು ಅಡಿ ಎತ್ತರದ ಬೃಹತ್ ಪಂಚಲೋಹದ ವಿಶ್ವದ ಏಕೈಕ ದೇಗುಲವಾಗಿದ್ದು, ಇಲ್ಲಿಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಇಂತಹ ದೇಗುಲದಲ್ಲಿ ಭಕ್ತರಿಗೆ ಅನುಕೂಲ ಮಾಡಿಕೊಡಲು Gowdagere Chamundeshwari ದೇಗುಲದ ಟ್ರಸ್ಟ್ ನಿರಂತರವಾಗಿ ಪ್ರಯತ್ನ ಮಾಡುತ್ತಲೇ ಇದೆ. ಅದರಂತೆ ಇದೀಗ ಮತ್ತೊಂದು ಹೆಜ್ಜೆಯನ್ನ ಮುಂದಿಟ್ಟಿದೆ. ಅದೇ ದಾಸೋಹ ವ್ಯವಸ್ಥೆಯನ್ನ ಮತ್ತಷ್ಟು ವಿಸ್ತರಣೆ ಮಾಡುವಂಥದ್ದು. ಹೌದು, ಈಗಾಗಲೇ ಸಾವಿರಾರು ಭಕ್ತರು ಬರುವ ಈ ಪುಣ್ಯಕ್ಷೇತ್ರದಲ್ಲಿ ಮಾಹಿತಿ ಕೇಂದ್ರ, ಸರಿಯಾದ ಸರತಿ ಸಾಲು, ದಾಸೋಹ ವ್ಯವಸ್ಥೆ ಸೇರಿ ಪ್ರಸಾದದ ಸೂಕ್ತ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಆದರೆ ದಿನೇ ದಿನೇ ಭಕ್ತರ ಸಂಖ್ಯೆ ಹೆಚ್ಚಾದಂತೆ ಇದರ ವಿಸ್ತರಣೆ ಕೂಡ ಹೆಚ್ಚಾಗಬೇಕಿದೆ. ಅದರಂತೆ ಮುನ್ನೂರು ಮಂದಿಗಿದ್ದ ದಾಸೋಹ ಭವನ ಇದೀಗ ಸಾವಿರ ಮಂದಿಗೆ ವಿಸ್ತರಣೆ ಮಾಡಲು ಟ್ರಸ್ಟ್ನ ಮುಖ್ಯಸ್ಥರು ತೀರ್ಮಾನ ಮಾಡಿದ್ದು, ಅದರಂತೆ ದೇಗುಲದ ಪವಾಡ ಬಸಪ್ಪನವರ ಸಮ್ಮುಖದಲ್ಲಿ ಗಣಪತಿ ಪ್ರತಿಷ್ಠಾಪಿಸಿ ಭೂಮಿ ಪೂಜೆಯನ್ನ ನೆರವೇರಿಸಲಾಗಿದೆ. ದೇವಿ Chamundeshwari ಅಮ್ಮನ ಶಕ್ತಿ ಪವಾಡ ಅರಿತ ಭಕ್ತರು ನಿತ್ಯವೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದು, ಅದಕ್ಕೆ ತಕ್ಕಂತೆ ಭಕ್ತರಿಗೆ ಅನುಕೂಲ ಮಾಡಿಕೊಳ್ಳಲಾಗ್ತಾ ಇದೆ. ಸ್ವತಃ ದೇಗುಲದ ಗುರುಗಳು ಧರ್ಮದರ್ಶಿಗಳು ಆದ ಮಲ್ಲೇಶ್ ಗುರೂಜಿ ಅವರ ಉಪಸ್ಥಿತಿಯಲ್ಲಿ ಭೂಮಿ ಪೂಜೆ ನೆರವೇರಿದ್ದು, ಭಕ್ತರಿಗೆ ಇನ್ಮುಂದೆ ಮತ್ತಷ್ಟು ವಿಶಾಲವಾದ ವ್ಯವಸ್ಥೆಯಲ್ಲಿ ದಾಸೋಹದ ವ್ಯವಸ್ಥೆಯನ್ನ ಕಲ್ಪಿಸಲಾಗುತ್ತೆ. ವಿಶೇಷ ಅಂದ್ರೆ ದಿನದ ಇಪ್ಪತ್ನಾಲ್ಕು ತಾಸು ಕೂಡ ಮಧ್ಯರಾತ್ರಿ ಭಕ್ತರು ಬಂದರೂ ಕೂಡ ಇಲ್ಲಿ ಉಚಿತ ಪ್ರಸಾದದ ವ್ಯವಸ್ಥೆಯನ್ನ ಕಲ್ಪಿಸಿರೋದು. ಇದು ಭಕ್ತರ ಪ್ರೀತಿ ಹಾಗೂ ನಂಬಿಕೆಗೆ ಮತ್ತಷ್ಟು ಪಾತ್ರವಾಗಿದೆ. ದೇವಿ ಶಕ್ತಿ, ಕ್ಷೇತ್ರದ ಮೇಲಿನ ನಂಬಿಕೆ, ತಾಯಿ ಆಶೀರ್ವಾದ, ಪ್ರಸಾದದ ವ್ಯವಸ್ಥೆಗೆ ಭಕ್ತರು ಮನಸೋತಿದ್ದು, ಮತ್ತಷ್ಟು ಭಕ್ತರಿಗೆ ಅನುಕೂಲ ಮಾಡಿಕೊಡಲು ದೇಗುಲದವರು ಈ ಸಿದ್ಧತೆಯನ್ನ ನಡೆಸಿದ್ದಾರೆ. ನೀವು ಕೂಡ ತಾಯಿ Chamundeshwari ಆಶೀರ್ವಾದ ಪಡೆಯಲು ಒಮ್ಮೆ ಚನ್ನಪಟ್ಟಣ ತಾಲೂಕಿನ ರಾಮನಗರ ಜಿಲ್ಲೆಯಲ್ಲಿರುವ Gowdagere ಗ್ರಾಮಕ್ಕೆ ಭೇಟಿ ನೀಡಿ ತಾಯಿ Gowdagere Chamundeshwari ಅಮ್ಮನ ಕೃಪೆಗೆ ಪಾತ್ರರಾಗಿ. ಎಲ್ರಿಗೂ ಕೂಡ ಧನ್ಯವಾದಗಳು.
ಅಮ್ಮ ಅಮ್ಮ.
ವಾಂ ಆಪೋ ಇಷ್ಟಾಮಯೋ ಭೂತ್ವಾಮೂರ್ತಿರಲಾದರಃ ಮಹೀರ್ಣಾಯ ಚಕ್ಷಸೇ ಯೋ ವಃ ಸುಮತಮೋಚತೀರ್ವಮಾಜರಃ ತಸ್ಮಾತ್ ಮಾಮೋಜ್ಞಾಜನ್ಮತಾಮೋಜಾದರಃ ವಜಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶ್ರೀಮನ್ ಮಹಾದೇವಾಯ ನಮಃ. ಬಸವೇಶ್ವರ ಸ್ವಾಮಿ ದೇವೈರೋಕ್ತಮಂತ್ರದೀಪಂ ದರ್ಶಯಾಮಿ. ರಕ್ಷಾನ್ ಧಾರಯಾಮಿ. ಯೋ ವೇದಾದೌ ಸರಪ್ರೋಕ್ತ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಲೀನಸ್ಯ ಪರಸ್ಯ ಮಹೇಶ್ವರಃ ಶ್ರೀ ಬಸವೇಶ್ವರ ಸ್ವಾಮಿನೇ ನಮಃ. ವೀರೋಕ್ತಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ಶಿರಸಾ ನಮಸ್ಕಾರಂ ಸಮರ್ಪಯಾಮಿ.